ಪ್ರಾಪರಾಗಿ ಒಂದು ನಾಲ್ಕೈದು ವರ್ಷದಿಂದ ಶುಂಠಿ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ ಎರಡು ಕಳೆದ ಬಾರಿ ಎರಡು ವರ್ಷದಿಂದನೂ ತೊಂಡಾಳು ಗ್ರಾಮದಲ್ಲಿ ಶುಂಠಿ ಹಾಕ್ತಾಯಿದ್ದೀನಿ. ಈಗ ಹೊಸ್ದಾಗಿ ಬಂದಿರೋ ಪೆರಿಕ್ಯೂರಿಯನ್ ವೈರಸ್ಸಿಂದ ಚುಕ್ಕಿ ರೋಗ ಅತಿಯಾಗಿ ಹರಡ್ತಿತ್ತು. ನೋಡಿ, ನಮ್ಮ ಜಮೀನಲ್ಲೇ ಸ್ಟಾರ್ಟಿಂಗ್ ಸ್ಟೇಜ್ ಅಂತ ಈ ಥರ ಬಂದಿತ್ತು. ಈ ಥರ ನೋಡಿ, ಈ ಥರ ಬ್ಲ್ಯಾಕ್ ಡಾಟ್ ಈ ಥರ ಚುಕ್ಕಿ ಬರ್ತಿತ್ತು. ಬಂದಾದ್ಮೇಲೆ ನೋಡಿ, ಈಗ ನೋಡಿ, ಅದು ನಾನು ಮೊದಲನೇ ಸ್ಪ್ರೇ ಮಾಡಾದ್ಮೇಲೆ ಈಗ ಹೊಸ್ದಾಗಿ ಬಂದೈತಲ್ಲ, ಏನು ಅರ್ಧದಿಂದ ನೋಡಿ ಸ್ಪ್ರೇ ಇಲ್ಲಿಂದ ಇದುವರೆಗೂ ನೋಡಿ ಯಾವುದೇ ರೀತಿ ಚುಕ್ಕಿ ಇಲ್ಲ, ಹೊಸ್ದಾಗಿ ಸುಳಿ ಬಂದಿದೆ. ನೋಡಿ, ರಿಫ್ಲೆಕ್ಟ್ ಅಪ್ ಅಂತ ಸಿಜೆಂಟಾ ಕಂಪ್ನಿದನ್ನ ಬ್ಯಾರಲ್ಗೆ ಒನ್ ಸಿಕ್ಸ್ಟಿ ಎಮ್ ಎಲ್ ಅಂತ ಸ್ಪ್ರೇ ಮಾಡಿದ್ವಿ. ನಮ್ಮ ಸಿಜೆಂಟಾ ಕಂಪ್ನಿದಲ್ಲೇ ಲೋಕೇಶ್ ಅವರು ರೆಫರ್ ಮಾಡಿದ್ರು, ಈ ಥರ ಚುಕ್ಕಿ ಬರ್ತೈತೆ ಸರ್ ಅಂತ ಹೇಳಿದ್ಕೆ ರಿಫ್ಲೆಕ್ಟ್ ಅಪ್ನ ಸ್ಪ್ರೇ ಮಾಡಿ ಒಳ್ಳೆ ತುಂಬ ರಿಸಲ್ಟ್ ಇದೆ ಅಂತ ಹೇಳಿದ್ರು. ಅದನ್ನು ಸ್ಪ್ರೇ ಮಾಡಿದ್ವಿ. ಈಗ ಓವರಾಲ್ ಆಗಿ ನಮ್ಮ ಜಮೀನು ನೋಡೋದಾದರೆ ಯಾವುದೇ ರೀತಿ ಚುಕ್ಕಿ ಇಲ್ಲ, ಬಂದಿರೋದು ಕ್ಲಿಯರ್ ಆಗಿದೆ. ನಾವು ಸ್ಪ್ರೇ ಮಾಡಿದ್ದು ರಿಸಲ್ಟು ತುಂಬ ಚೆನ್ನಾಗಿ ಬಂದೈತೆ ಅಂತ ಆ ವಿಡಿಯೋದಲ್ಲಿ ಹೇಳಿದ್ದೆ. ನೋಡಿ, ಓವರಾಲ್ ಆಗಿ ಜಮೀನಲ್ಲಿ ನೋಡೋದಾದರೆ ಯಾವುದೇ ರೀತಿ ಚುಕ್ಕಿ ಆಗಲಿ ಏನಾಗಲಿ ಏನೂ ಇಲ್ಲ. ಅದು ಒಡೆದು ಒಂದು ಟ್ವೆಂಟಿ ಡೇಸ್ ಬಿಟ್ಕೊಂಡು ಒಂದು ಇಪ್ಪತ್ತು ದಿನ ಕಳೆದಾದ್ಮೇಲೆ ಈ ಮಾಮೂಲಿ ಚುಕ್ಕಿ ರೋಗದ ಏನೈತೆ ಫಂಗಸ್ಗೆ ಅದೇ ಅಂತ ಅಪ್ಡೇಟ್ ವರ್ಷನ್ನು ಮೆರಿಯೋಸ್ಟಿವ್ ಅಂತೇಳಿ ಸಿಜೆಂಟಾ ಕಂಪ್ನಿದೇನೆ ಸ್ಪ್ರೇ ಮಾಡ್ದೋ. ಅದು ಮಾಡೋದಾದ್ಮೇಲೆ ಈಗ ಇನ್ನೊಂದು ಟ್ವೆಂಟಿ ಡೇಸ್ ಅದಾದಮೇಲೆ ಮತ್ತೆ ಒಂದೊಂದು ಚುಕ್ಕಿ ಕಾಣ್ತಿತ್ತು. ಈಗ ನೋಡಿ, ಓವರಾಲ್ ಆಗಿ ಹೊಲದಲ್ಲಿ ನೋಡಿದ್ರೆ ಯಾವುದೇ ರೀತಿ ಒಂದು ಚುಕ್ಕಿನೂ ಸದಾ ಇಲ್ಲ ಜಮೀನಲ್ಲಿ. ನೋಡಿ ಯಾವ ರೀತಿ ಹೆಸರಿದೆ ಅಂತ ನೋಡಿ. ಮತ್ತು ಡೆವಲಪ್ಪು ಚೆನ್ನಾಗಾಗಿದೆ. ಈಗ ಮಾಮೂಲಿ ನಾವು ಚುಕ್ಕಿ ರೋಗಕ್ಕೆ ಒಂದಷ್ಟು ಜನ ಏನಂತ ತಿಳ್ಕೊಂಡ್ರೆ ಚುಕ್ಕಿ ರೋಗಕ್ಕೆ ಕೊಡಿದ್ರೆ ಡೆವಲಪ್ ಆಗೋದಿಲ್ಲ ಅಂತ ತಿಳ್ಕೊಂಡವ್ರೆ. ನೋಡಿ, ಚೆನ್ನಾಗಿ ಡೆವಲಪ್ ಸದಾ ಆಗಿದೆ. ಯಾವ ಥರ ಗ್ರೀನಿಶ್ ಐತೆ ನೋಡಿ, ಹೊಡ್ತನೂ ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗೈತೆ, ರಿಸಲ್ಟು ಚೆನ್ನಾಗಿದೆ, ರೈತರೆಲ್ಲ ಉಪಯೋಗಿಸ್ಬೋದು.